ಇವತ್ತು ನಿಮ್ಮ ಪುರಸಭೆಗೆ ಇನ್ನೂರು ರೂಪಾಯಿ ಕಟ್ಟೋರು ಅವರೇ, ಎರಡ್ ಸಾವಿರ ರೂಪಾಯಿ ಕಟ್ಟೋರು ಅವರೇ. ಅವರು ಎರಡು ಕೈ ಮೂರು ಕೈ ಕೊಡ್ಕೊಂಡು ಮೂರು ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಈ ತರ ಬಾಡಿಗೆ ವಸೂಲಿ ಮಾಡ್ಕೊತಾ ಇದ್ದಾರೆ. ಅದು ಪುರಸಭೆಗೂ ಬರ್ತಾ ಇಲ್ಲ, ಯಾರೋ ಮಧ್ಯವರ್ತಿಗಳು ಪಾಲಾಗ್ತಾ ಇದೆ. ಪಾರದರ್ಶಕತೆ ನಿಲ್ಲಕತ್ತೆ. ಇವತ್ತು ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆಯ್ತು.
ಏನ ಏನ್ ರಿಪೀಟ್ ಮಾಡಿ ಏನಾರ?
ಇವತ್ತು ಪುರಸಭೆಯಲ್ಲಿ ಏನು ನಿಮ್ಮ ಮಳಿಗೆ ಎರಡ್ ಸಾವಿರ ಮೂರು ಸಾವಿರ ಕಟ್ತಾರೋ ಅವರೇ ಬಾಡಿಗೆನ ಅಲ್ಲಿ ಮಳಿಗೆರು. ಅದನ್ನ ಮಧ್ಯವರ್ತಿಗಳು ಎರಡು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಕೊಂಡು ಬಾಡಿಗೆ ವಸೂಲಿ ಮಾಡ್ಕೊತಾವ್ರೆ. ಅಲ್ಲ, ಅದು ನಮಗೆ ಗೊತ್ತಿಲ್ಲ.
ಅಲ್ಲ, ಅವ್ರು ಹೇಳ್ತಾ ಇರೋದು
ಅಂಗಡಿ
ಈಗ ಅಲ್ಲಿ
ಯಾರ ಹೆಸರಲ್ಲಿ ಅಂಗಡಿ ಕೂತ್ಕೊಂಡಿರ್ತಾರೆ ಅವರೇ ಅದನ್ನ ನೆರವೇರಿಸ್ಬೇಕು ಅಂತ ಕೇಳ್ತಿದ್ದಾರೆ.
ಸಬ್ ಇನ್ನೊಬ್ಬರಿಗೆ ಇನ್ನೊಬ್ರು ಮಾಡಿದ್ರು.
ಸರಿ, ಹೇಳಿ ಹೇಳಿ.
ಇನ್ನೊಬ್ರು ಕೊಟ್ಕೊಂಡು ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲಿ ಬಾಡಿಗೆ ವಸೂಲಿ ಮಾಡ್ಕೊಂತ ಈ ಪುರಸಭೆ ಕಟ್ತದೆ ಎರಡರಿಂದ ಮೂವತ್ತು ಸಾವಿರ. ಅವಕಾಶಗಳು ಎಲ್ಲಿ ಆಗ್ತವೆ? ಅದು ಹರಾಜು ಆದ್ರೆ ಅವರು ನೇರವಾಗಿ ಬೀಟ್ದಾರ ಬಂದು ಹೋಗ್ತಾರೆ, ಜನಗಳಿಗೆಲ್ಲ ಅನುಕೂಲ ಆಗ್ತದೆ, ಪುರಸಭೆಗೂ ಆದಾಯ ಬರ್ತದೆ. ಇವತ್ತು ಎಪ್ಪತ್ತಾರು ವರ್ಷ ಆಯ್ತು ಸ್ವತಂತ್ರ ಬಂದು, ಇವು ಇಷ್ಟು ಆಧುನಿಕತೆ ಬಂದ್ರು ನಾವು ಇನ್ನೂ ರೀಚ್ ಆಗ್ತಲ್ವಲ್ಲ, ಇನ್ನು ಅವೈಜ್ಞಾನಿಕವಾಗಿ ಹೋಗ್ತಾ ಇದೀವಲ್ಲ, ಯಾಕೆ ಏನಕ್ಕೆ ಅನ್ನೋದು ನಮ್ಮ ಪ್ರಶ್ನೆ.
ಶಾರದಾ,
ಹಾಗಾಗಿ ದಯವಿಟ್ಟು
ಶಾರದಮ್ಮ,
ಬೆಲ್ ಮಾಡಿ.
ಆಮೇಲೆ ನಮ್ಗೆ ಹಿಂದೆ ತಿಳಿದಂತಲ್ಲಿ ಒಂದಷ್ಟು ಜನಗಳು ಹೇಳ್ತಾ ಇದ್ರು, ನೀವು ಕೋರ್ಟ್ಗೆ ಹೋಗಿ ಸ್ಟೇ ತಂದು ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆ ಮಾಡೋಕ್ಕೆ ನೀವು ಮುತುವರ್ಜಿ ವಹಿಸ್ತಾ ಇದ್ದೀರಿ, ಕೆಲವು ಅಧಿಕಾರಿಗಳು ಹಿಂದೇಟ್ ಆಗ್ತಾ ಇದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇದ್ದಾರೆ. ನೀವು ದಯವಿಟ್ಟು ನೀವು ಪಾರದರ್ಶಕವಾಗಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ನೀರೆಲ್ಲ.